ಈಗ ನಿಮ್ ಹಿಡ್ಕೊಂಡು ಹತ್ಬೇಕು ನಾವು ಬರೋ ಹೊತ್ತಿಗೆ ನೀನು. ಹ್ಮ್.
ಮುಂಬಿಡ್ಕೊಂಡು ಹತ್ಲಿಲ್ಲ ಅಂದ್ರೆ ನಮ್ಮ ದೊಡ್ಡಮ್ಮನ್ನೇನು ಹೊಡೆದು ಬಿಡ್ತೀರಾ?
ನೀ ಬಂದಿದ್ರೆ ಏನಾಯ್ತಿತ್ತು ಇವತ್ತು?
ಯಾರು?
ನಮ್ ಸಾಗರು.
ಇವತ್ತೇನ್ ಮಾಡತ್ತೆ?
ಸಾಗರು ಬಂದಿದ್ರೇನಾಯ್ತಾಯ್ತು ಅಂದ್ರೆ ನೀವೇನು ಕರ್ದಿದ್ರ ನನ್ನ? ಬಾ ಸಾಗರು, ಗದ್ದೆ ಕೊಯ್ಯಕ್ಕೆ ಬರ್ಬೇಕು ಅಂತ.
ಇವತ್ತು ಬೇಡ, ಅವಳು ಹೇಳಿದ್ದು ಇವತ್ತು ಬೇಡ ಅಂತ.
ಅವಳೇ ಬೇಡ ಅಂತ ಅವಳಲ್ಲ.
ಹ್ಞೂ
ಇವತ್ತು ಬೇಡ, ಹೊರಕ್ ಬಂದಿರ್ಲ. ಇವತ್ತು ಬೇಡ ಅಂದ್ಲು.
ಹ್ಞೂ
ಬರ್ತೇನೋ ನೀನು ಕರಿತೀನಿ.
ಎಲ್ಲಿ ಗೊತ್ತು ಗೊತ್ತೀಯ ದೊಡ್ಡಮ್ಮ ಗದ್ದೆ ನೀನು?
ಅಲ್ಲಿ
ಹ್ಞೂ
ಸಾಗರ್ ಅಂತ ಹಾಕೊಳ್ಳೋ.
ಬಡಿಯೋದ್ ಬರೋದ್ ಕಷ್ಟ ಜನಗಳು.
ನೀನ್ ಬೇರೆ ಕಣ ಮಾಡಕ್ ಹೋಯ್ತಿ ಈಗ. ನೀನು ಅವ್ನ್ ಕಣ ಮಾಡೋ, ನೀನು ಸೇರ್ಕೋ.
ಅವನು ಇಲ್ಲೇ ಎಲ್ಲೋ ಹಾಕತ್ತಾನ.
ನಾನಿಲ್ಲ ಹತ್ತಿ ಮರದ ತಕ ಹಾಕೋತೀನಿ.
ಇಲ್ಲೇ ಹಾಕೋತಾನ ಅವನು.
ಹ್ಞೂ, ನೀನು ಯಾರು ಹೊರಾರ ಅಲ್ಗೆ?
ನಾವಲ್ಲಿ ಮನೆ ತಕ. ಇಲ್ಲಿ ಇಲ್ಲಿ ನಂತ ನಮ್ಮ ಆ ಕಡೆ ಗದ್ದಿಗೆ, ಮೂರನೇ ಗದ್ದಿಗೆ.
ಹೊಸ್ಕೊಳ್ಳಿ ಬಾ.
ಅವ್ವ, ನಾನ್ ಮಾತ್ರ ಹೊರಕಿಲ್ಲ ಅಲ್ಲೇನೋ.
ಯಾರು ಹೊರ್ತಾರೆ?
ಸರಿಯಾಗಿ ಬೋದ ಗಿದ
ಯಾರನ್ನಾರ ಮಾಡ್ಕೊ.
ಏನೋ ಒಂದ್ ಗಾಡಿ ದಪ್ಪ
ಇಕ್ಕಿಲ್ಲ.
ಅಲ್ಲ ವಿಶಾಲಮ್ಮ, ಹೊರಕ್ಕೆ ಕಷ್ಟ ಅಂತೀಯಲ್ಲ, ಹೊರನ್ ಸುಮ್ಮನಿರು ಹೊರಿವಿ.
ಅಲ್ಲ,
ಇಲ್ಲಿಂದ ಇಲ್ಲೇ ಹೊರಕ್ಕೆ ಹಾಕಿಲ್ವಾ?
ಈ ಬೊದ್ದಲ್ಲಿ ಬಿದ್ದಿದ್ದೀನಿ ನಾನು.
ನೆಟ್ಗಾಕೋ.
ಹ್ಞೂ, ಈ ಬದ್ನಲ್ಲಿ ನಂಗೆ ಹೊರಕಾಕಿಲ್ಲ, ಬರಕಿಲ್ಲ.
ಹೊರಕ್ ಹಾಕಿಲ್ಲ ಸಾಗರ.
ಗದ್ದೆ ಮಾತ್ರ ಕುಯ್ಯೋದು
ಹ್ಮ್.
ನೋಡಿ. ಆ, ಭಾಗ್ಯಮ್ಮ ಫಸ್ಟು ಸ್ಟಾರ್ಟ್ ಎಂಡ್ ಆಗೋಯ್ತು. ವಿಶಾಲಮ್ಮ ಸೆಕೆಂಡ್ ಬಹುಮಾನ, ಭರತಮ್ಮ ಮೂರನೇದು, ಸರೋಜಮ್ಮಂಗೆ ಲಾಸ್ಟು.
ಇದೆಲ್ಲ ಆಗೋದಿಲ್ಲ ಕಣಪ್ಪ.
ಹ್ಞೂ
ಮೈ ಕೈ ನೋವು ಬತ್ತಿತ್ಕನೋ.
ಹ್ಞೂ ಸರಿ, ಮೈಕೈ ನೋವು ಬಂದರೆ ಅದು ಫ್ಯಾಂಟ ಕುಡಿದ್ಬಿಟ್ರೆ ಹೋಯ್ತದಾ?
ಹ್ಮ್.
ಮಧ್ಯಾಹ್ನಕ್ಕೊಂದು ಸಾಯಂಕಾಲ ಒಂದು.
ಮೈ ಕೈ ನೋವು ಹೋಯ್ತದ.
ಹ್ಞೂ
ಅವೆಲ್ಲ ಸುಳ್ಳು.
ಅಲ್ಲ, ಎಂಡ ಕುಡಿದ್ರೆ ಭರತಮ್ಮ ಮೈಕೈ ನೋವು ಆಯ್ತದೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್.
ನೀನು ಜ್ಯೂಸ್ ಕುಡಿದ್ಬಿಟ್ಟು ಮೈಕೈ ನೋವು ಹೋಯ್ತದೆ ಅಂತ ಇದೆಯಲ್ಲ.
ಅಮ್ಮ ನೋಡೋದ್ ನಡಿ.
ಸರಿ, ನಾನು ಒಳಗೆ ಹೋಗಿ ಅರಿ ತೆಗಿತೀನಿ. ನಮ್ಮ ಗದ್ದೆಲೆಲ್ಲ ಏನು ನೀರು ನಿಂತ್ಕೊಂಡವೆ ನಾನು ನೋಡೋಣ. ಹಾಗೆ ಈ ಗದ್ದೆ ಹತ್ರ ಇಲ್ಲಿ ಎಲ್ಲ ಅರಿ ಎಲ್ಲ ತೆಗಿಬೇಕೀಗ. ಎಲ್ಲ ನೀರು ನಿಂತ್ಕೊಂಬಿಟ್ಟವೆ. ನೀರು ಹೋಲಿ ಅಂತ ಎಲ್ಲ ಕಾವಲೆ ಎಲ್ಲ ಮಾಡಿದ್ದು, ಅಂತೂ ನೀರು ಹೋಗಿಲ್ಲ. ಅದಕ್ಕೆ ಎಲ್ಲ ತೆಗೆದು ಬುದ್ಧಿ ಮಡ್ಗೋಣ ಅಂತ ಬಂದೆ. ಎಷ್ಟು ತೆಗೆದ್ರು ಎಲ್ಲ ಎಲ್ಲ ಹಾಳು. ಮಳೆ ಈ ಸತಿ ಮಳೆ ಮೋಡ ಆಯ್ತಲ್ಲ, ಹಾಗೆ ಈಗ ಎಲ್ಲ ನೀರು ನಿಂತ್ಬಿಟ್ಟವೆ. ನಿನ್ನೆ ಸಹ ಒಂದು ಸ್ವಲ್ಪ ತೆಗೆದು ಮಾಡಿಬಿಟ್ಟು ಹೋಗಿದೆ. ನಮ್ಮ ಹೊಸ್ಕೊಳ ಕೆಲಸ ಎಲ್ಲ ಮುಗಿಸ್ಕೊಂಬಂದು ಒಂದು ಸ್ವಲ್ಪ ಸ್ವಲ್ಪನೇ ತೆಗಿಬೇಕು.
ಸರಿ, ಎಲ್ಲ ಹರಿಯೆಲ್ಲ ತೆಗ್ದಾಕ್ಬಿಟ್ಟು ಮತ್ತೆ ಸಿಗ್ತೀನಿ. ಮಡಗಿದ್ದೀನಿ ಈಗ ಬದಿಗೆ. ಇನ್ನೂ ಸುಮಾರು ಐತೆ ತೆಗಿಯೋದು. ಎಲ್ಲ ನೋಡಿ ಗದ್ದೆ ಕುಯ್ತಿರೋ ಗದ್ದೆ ಪುನಃ ಎಲ್ಲ ಹೆಂಗೆ ಹಸ್ರಾಗಿ ಬತ್ತಾವೆ ಅಂತ. ಪುನಃ ಹೊಸ್ದಾಗಿ ಕುಳೆ ಬತ್ತ ಚಿಗುರ್ತೈತೆ. ನೀರು ನೋಡಿ, ಇನ್ನಿಷ್ಟು ತೆಗ್ದಿಡ್ಬೇಕು. ಇನ್ನು ಮೇಲೆ ಗದ್ದೆಗಳಲ್ಲೆಲ್ಲ ನೀರಿಲ್ಲ. ಇದೊಂದು ಮೂಲೆ, ಇದೊಂದು ಸ್ವಲ್ಪ, ಮತ್ತು ಕೆಳ್ಳೆ ಗದ್ದೆಲಿ ಒಂದು ಅರ್ಧ ಗದ್ದೆ ತೆಗಿಬೇಕು. ಪೂರ್ತಿ ಎಲ್ಲ ತೆಗ್ದಿಟ್ಟಿದ್ದೆ ಮೊನ್ನೆಲೇ. ನಿನ್ನೆ ಪುನಃ ಮಾಡಾಯ್ತಲ್ಲ, ಪುನಃ ತೆಗೆದು ಮಡಗ್ಬಿಟ್ಟು ಪುನಃ ಮಾಡಾದರೆ ಪುನಃ ಹಾಗೆ ಆಯ್ತದೆ ಅಂತ ತೆಗ್ದಿಟ್ಟಿದ್ದಿಲ್ಲ. ಇವತ್ತಿನ ವೀಡಿಯೋ ಒಂಚೂರಾರ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ನಿಮ್ಮ ರೈತರಿಗೆ ಸಪೋರ್ಟ್ ಮಾಡಿ.